ಹೇಗೆ ನಾನು ಯೇಸುವಿನಂತೆ ಆಗುವುದು? ಹೇಗಾಗುವುದು ಯೇಸುವಿನಂತೆ? ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತ ಎರಡು ಇಪ್ಪತ್ಮೂರನೇ ವಚನ. ಆದರೆ ದೇವರಾತ್ಮನಿಂದ ಉಂಟಾಗುವ ಫಲ ಏನೆಂದರೆ, ಹೇಗೆ ನಾವು ದೇವರಂತೆ ಆಗುವುದು? ಯೇಸುವಿನಂತೆ ಆಗುವುದು ಯಾವಾಗ? ಯೇಸುವಿನಂತೆ, ಗುರುವಿನಂತೆ ನಾನು ಆಗುವುದು ಆಗುವಾಗ ಆಗುವುದು ಯಾವಾಗ? ನನ್ನ ಗುರುವಿನಲ್ಲಿ ಇರ್ತಕ್ಕಂಥ ಗುಣಗಳನ್ನು ಹೇಳ್ತಾ ಇದೆ ಅಲ್ಲಿ. ಆ ಗುಣಗಳು ನಾನು ಫಲಿಸುವಾಗ, ಆ ಗುಣಗಳು ನನ್ನ ಹತ್ರದಲ್ಲಿ ಕಾಣಲಿಕ್ಕೆ ಪ್ರಾರಂಭ ಆದಾಗ ನಾನು ಆತನಂತೆ ಆಗ್ತಾ ಹೋಗ್ತೇನೆ. ಏನಿದೆ ಆತನಲ್ಲಿ? ಒಂದೊಂದು ಹೇಳ್ರಿ, ಬೇಗ ಓದ್ರಿ.
ಪ್ರೀತಿ,
ಪ್ರೀತಿ ಇದೆ ಯೇಸುವಿನಲ್ಲಿ. ನನ್ನ ಗುರು ನನಗೆ ಪ್ರೀತಿಯನ್ನು ಕಲಿಸ್ಕೊಟ್ಟಿದ್ದಾನೆ, ಪ್ರೀತಿ ಮಾಡೋದನ್ನು ಕಲಿಸ್ಕೊಟ್ಟಿದ್ದಾನೆ, ವೈರಿಗಳನ್ನು ಪ್ರೀತಿ ಮಾಡೋದನ್ನು ಕಲಿಸ್ಕೊಟ್ಟಿದ್ದಾನೆ, ಹಗೆ ಮಾಡೋದನ್ನು ಮಾಡುವವರನ್ನು ಪ್ರೀತಿಸುವುದನ್ನು ಕಲಿಸಿದ್ದಾನೆ. ಆಮೇಲೆ
ಸಂತೋಷ,
ಆತನು ನನಗೆ ಸಂತೋಷವಾಗಿ ಜೀವನ ಮಾಡುವುದನ್ನು ಕಲ್ ಹೇಳ್ಕೊಟ್ಟಿದ್ದಾನೆ. ಹೇಗೆ ಸಂತೋಷವನ್ನು ನಾನು ಸಂಪಾದನೆ ಮಾಡಿಕೊಳ್ಬೋದು ಅನ್ನೋದನ್ನ ಯೇಸು ಸ್ವಾಮಿ ತೋರಿಸ್ಕೊಟ್ಟಿದ್ದಾನೆ. ಇವತ್ತು ನಾವು ಈ ಸಂತೋಷವನ್ನ ಸಂಪಾದನೆ ಮಾಡ್ಲಿಕ್ಕೆ ಏನ್ ಮಾಡ್ತಾ ಇದ್ದೀವಿ? ಏನ್ ಮಾಡ್ತಾ ಇದ್ದೀವಿ?
ಒದ್ದಾಡ್ತಾ
ಏನ್ ಗೊತ್ತಾಡ್ತಾ ಇದೆಯಾ? ಸೀರಿಯಲ್ ನೋಡೋದ್ರ ಮೂಲಕ, ಸಿನಿಮಾ ನೋಡೋದ್ರ ಮೂಲಕ, ಮೊಬೈಲ್ ನೋಡ್ಕೊಳ್ಳೋದ್ರ ಮೂಲಕ ಪ್ರಯತ್ನ ಮಾಡ್ತಾ ಇದ್ವಿ, ಒದ್ದಾಡ್ತಾ ಇದ್ದೀವಲ್ಲ ಸಂತೋಷ ಕಂಡ್ಕೊಳ್ಳೋಕೆ. ಸಾರಾಯಿ ಕುಡಿಯೋದ್ರ ಮೂಲಕ, ದಮ್ಮು ಇಡೋದ್ರ ಮೂಲಕ, ಆಟದಾರಿ ಎಚ್ ಕ್ರಾಸು ಜಂಗಮ ಕ್ರೋಟ ಕ್ರಾಸ್ಗೆ ಹೋಗೋದ್ರ ಮೂಲಕ. ಅಂದ್ರೆ ಅರ್ಥ ಆಗ್ತದಲ್ಲ, ಗಂಡನ್ ಬಿಟ್ಟು ಇನ್ನೊಬ್ರಿಗೆ ಡವ್ ಇಡೋದ್ರ ಮೂಲಕ ಸಂತೋಷ ಕಂಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಇದನ್ನ ಯೇಸು ನಮ್ಗೆ ಹೇಳ್ಕೊಟ್ಟಿರೋದು ಅಲ್ಲ, ಅಲ್ಲ. ಹಂಗ ಮಾಡದ್ನ ಯೇಸು ಸ್ವಾಮಿ ನಮ್ಮ ಗುರು ಹಂಗ ಮಾಡದ್ನ?
ಇಲ್ಲ.
ಸಂತೋಷ ಕಂಡ್ಕೊಳ್ಳೋಕೆ ಇವೆಲ್ಲ ಮಾಡದ್ನ? ಇಲ್ಲ. ಯೇಸು ಸ್ವಾಮಿ ಏನ್ ಹೇಳ್ತಾನೆ? ಲೋಕ ನಿಮ್ಗೆ ಸಂತೋಷ ಕೊಡಲ್ಲ, ಲೋಕ ಕೊಡುವ ಸಂತೋಷ ಟೆಂಪ್ರರಿ. ಅದನ್ನೇ ಇಷ್ಟೊತ್ತು ನಾನು ಹೇಳಿದ್ದು. ಮೊಬೈಲ್ ನೋಡ್ತಾ ಇದ್ರೆ ಅಲ್ವಾ, ಏನೋ ಒಂದು ರೀತಿಯ ಸಂತೋಷ, ಟೈಮ್ ಪಾಸ್, ಆ ಸಂತೋಷ ಅಲ್ಲ. ಆಮೇಲೆ
ಸಮಾಧಾನ,
ಸಮಾಧಾನ. ಸಮಾಧಾನ.
ಈ ಫಲಗಳು ನನ್ನಲ್ಲಿ ಕಾಣಿಸ್ಬೇಕು. ನಾನು ಯೇಸುವಿನಂತೆ ಆಗ್ಬೇಕಾದ್ರೆ ಜನರು ನನ್ನಲ್ಲಿ ಈ ಗುಣಗಳನ್ನ ಕಾಣಬೇಕು. ನಾನು ಯೇಸುವಿನಂತೆ ಆದ್ರೆ ಮಾತ್ರನೇ ನಾನು ಯೇಸು ಸ್ವಾಮಿಯೊಟ್ಟಿಗೆ ವೈಭವದಿಂದ ಇರಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇನ್ನೊಂದು ವೈಭವ ನಮಗೆ ಕಾದಿರ್ತದೆ, ಅವನು ಕೊಡ್ತಾನೆ ವೈಭವನ. ಅದು ಎಂಥ ವೈಭವ? ಅಯ್ಯಯ್ಯೋ ಅನ್ನೋ ವೈಭವ. ಅಯ್ಯಯ್ಯೋ ಅನ್ನೋದು ಯಾವಾಗ?
ನರಕ.
ನರಕ, ಹಾಹಾಕಾರ, ಯಾತನೆ, ನೋವು, ನೋವು ಯಾರೂ ಇಷ್ಟಪಡದೇ ಇರುವಂಥದ್ದು. ಹಾಗಾದ್ರೆ ನಾವು ನಾವು ಹೇಗೆ ಹೇಗಿರ್ಬೇಕಂತೆ? ನಾವು ಆತ್ಮನ ಫಲಗಳನ್ನ ಬಿಡು, ಆತ್ಮನ ಫಲಗಳನ್ನ ನಾವು ಬಿಡುವಂಥವರು ಆಗಿರ್ಬೇಕು.
ಫಲಗಳು ಆಗಿರ್ಬೇಕು.
ಯೇಸುವಿನಂತೆ ಆಗ್ಬೇಕಾದ್ರೆ ಏನ್ ಬಿಡ್ಬೇಕು ನಾವು? ಆತ್ಮನ ಫಲಗಳು ಬಿಡಬೇಕು. ಇದು ಕಾಣ್ಬೇಕು ನಮ್ಮ ಜೀವನದಲ್ಲಿ. ಇದನ್ನು ನಾವು ಅಭ್ಯಾಸ ಅಳವಡಿಸಿಕೊಳ್ಬೇಕು ನಮ್ಮ ಜೀವನದಲ್ಲಿ. ಯಾವುದರ ಮೂಲಕ ಸಂತೋಷ ಕಂಡುಕೋಬೇಕು ಯೋಚನೆ ಮಾಡ್ಬೇಕು ನಾವು. ಸಮಾಧಾನವನ್ನು ಪಡ್ಕೊಳ್ಳೋಕೆ ಏನೇನೋ ಪ್ರಯತ್ನ ಮಾಡ್ತೀವಿ ನಾವು. ಯೇಸು ಸ್ವಾಮಿ ಹೇಳ್ತಾನೆ, ನನ್ನೊಳಗಿರುವ ಸಮಾಧಾನವನ್ನು ನಾನು ನಿಮಗೆ ಕೊಡ್ತೇನೆ.
ಕೊಡ್ತೇನೆ.
ಪ್ರಪಂಚ ಕೊಡೋ ರೀತಿಯಲ್ಲ, ನನ್ನೊಳಗಿರುವ ಸಮಾಧಾನವನ್ನ ನಾನು ನಿಮ್ಮೊಳಗೆ ಇಟ್ಟಾಗ, ಅಲ್ಲಿ ಬೋರ್ಡ್ನಲ್ಲಿದೆ ಮತ್ತಾಯನ ಸುವಾರ್ತೆ ಐದನೇ ಅಧ್ಯಾಯ, ಸಮಾಧಾನ ಪಡಿಸುವವರು ಧನ್ಯರು,
ಸಮಾಧಾನವನ್ನು
ಅವರು ಸಮಾಧಾನ ಹೊಂದುವರು. ನೋಡಿ ಹೆಂಗ್ ಚೇಂಜ್ ಆಗ್ಬಿಡುತ್ತೆ, ಹೆಂಗ್ ಚೇಂಜ್ ಆಗ್ತೀವಿ ನೋಡಿ. ನೀನು ಸಮಾಧಾನವಾಗಿದ್ರೆ ದುಃಖದಲ್ಲಿರೋರಿಗೆ ನೀನು ನಾಲ್ಕು ಮಾತು ಹಿತವಚನವನ್ನು ಹೇಳಿ ಅವ್ರನ್ನ ಸಂತೈಸಿ, ಅವ್ರನ್ನ ಆದರಿಸಿ, ಅವರಿಗೆ ನಿಜವಾಗಿ ನೀನು ಹೋಗಿ ಟೈಮ್ ಕಳೆದು ಅವ್ರ ಹತ್ರ ನೀನು ಅವ್ರನ್ನ ಸಂತೈಸ್ತೀಯ, ಸಮಾಧಾನ ಪಡಿಸ. ಅದೇ ವಾಕ್ಯ ನೋಡಿ, ಸಂತೈಸುವವರು, ಸಮಾಧಾನ ಪಡಿಸುವವರು ಧನ್ಯರು, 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 ಧನ್ಯರು. ಚೇಂಜ್ ಆಗ್ಬಿಡ್ತದೆ. ಅದೇ ನೀನು ಯೇಸುವಿನಂತೆ ಆಗಬೇಕು, ಗುರುವಿನಂತೆ ಆಗ್ಬೇಕು. ಶಿಷ್ಯನಿಗೆ ಮುಂದೆ ಮೇನ್ ಗುರಿ ಏನಾಗಿರ್ಬೇಕು ಹೇಳಿ? ಶಿಷ್ಯನ ಗುರಿ ಏನಾಗಿರ್ಬೇಕು ಹೇಳಿ?
ಗುರುವಿನಂತೆ.
ಶಿಷ್ಯನ ಗುರಿ ಗುರುವಿನಂತೆ ಆಗ್ಬೇಕು.
ಗುರುವಿನ
ಗುಣಮೌಲ್ಯದಲ್ಲಿ ನೀನು ನನ್ನಂತೆ ಆಗ್ಬೇಕು. ನಾನು ಆ ಗುಣಗಳಿಂದ ತುಂಬಿರುವವನು, ಈ ಗುಣಗಳು ನನ್ನಲ್ಲಿವೆ, ನಾನು ಗುಣಮೌಲ್ಯದಲ್ಲಿ ಕಾಣುವವನು.
ನೀನು ನನ್ನಂಗೆ ಗುಣಮೌಲ್ಯದ ನಿನ್ನ ಗುಣಗಳು ಚೇಂಜ್ ಆಗ್ಬೇಕು. ಫಲಗಳು, ಆತ್ಮನ ಫಲಗಳು ನನ್ನಂತೆ ನೀವು ಆಗ್ಬೇಕು. ನಾನು ಈ ಗುಣಗಳಿಂದ ಭರಿತನಾಗಿದ್ದೇನೆ, ತುಂಬಿದವನಾಗಿದ್ದೇನೆ. ನಾನು ಇದೇ ಗುಣಗಳಿಂದಲೇ ನಿಮ್ಮನ್ನು ಪ್ರೀತಿಸಿಬಿಟ್ರೆ ನಾನು ಎಲ್ಲಿಗೆ ಹೋಗ್ಬೇಕಾಯ್ತು? ಶಿಲುಬೆಗೆ ಹೋಗ್ಬೇಕಾಯ್ತು. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟ, ಅಂಥ ಪ್ರೀತಿ ನಾನು ಪ್ರೀತಿ ಮಾಡಿ ತೋರಿಸಿದ್ದೇನೆ. ನೀವೂ ಹಂಗೆ ಪ್ರೀತಿ ಮಾಡಬೇಕು ಬೇರೆಯವ್ರನ್ನ. ನಿಮ್ಮ ದುಶ್ಮನಗಳನ್ನು ನೀವು ಹಂಗೆ ಪ್ರೀತಿ ಮಾಡಬೇಕು. ಏ ಇದು ನಮ್ಮಲ್ಲಿ ಗಣಗಳು ಹೆಚ್ಚಾಗಬೇಕಾಗಿರೋದು. ನೋಡಿ, ಒಂದು ಹತ್ತೊಂಬತ್ತು ಗಣಗಳಿವೆ. ಎಷ್ಟಿವೆ? ಇಪ್ಪತ್ತು ಹತ್ತೊಂಬತ್ತಲ್ಲ, ಎಷ್ಟು? ಒಂಬತ್ತು ಒಂಬತ್ತು ಗಣಗಳಿವೆ, ಒಂಬತ್ತು ಗಣಗಳಿವೆ. ಮುಂದಕ್ಕೆ ಹೋದ್ರೆ ಅದು ಜಾಸ್ತಿ ಇದೆ, ಆ ಗಣಗಳು ಜಾಸ್ತಿ ಇವೆ. ಆ ಗಣಗಳು ಬೇಡ, ಈ ಗಣಗಳು ಬೇಕು. ಈ ಗಣಗಳಲ್ಲಿ ನೀವು ನನ್ನಂತೆ ಆಗ್ಬೇಕು. ಯಾವಾಗ ಆಗೋದು ನಾವು? ಯಾವಾಗ ಆಗೋದು? ಯೋಹಾನನ ಸುವಾರ್ತೆ ಹದಿಮೂರನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ. ಯೋಹಾನನ ಸುವಾರ್ತೆ ಹದಿಮೂರನೇ ಅಧ್ಯಾಯ
ನೂರ ಇಪ್ಪತ್ತೇಳು ಪೇಜ್ ನಂಬರ್ ನೂರ ಇಪ್ಪತ್ತೇಳು.
ಮೂವತ್ನಾಲ್ಕನೇ ವಚನ.
ನಾನು ನಿಮಗೆ ಒಂದು ಹೊಸ ಆಜ್ಞೆಯನ್ನು ಕೊಡುತ್ತೇನೆ, ಏನೆಂದರೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು. ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಸಹ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದೇ.
ನೋಡಿ, ನಿಮ್ ಗುರು ಏನ್ ಹೇಳ್ತಾ ಇದ್ದಾನೆ, ನಿಮ್ಮ ಮೇಷ್ಟ್ರು ಏನ್ ಹೇಳ್ತಾ ಇದ್ದಾನೆ ನೋಡಿ. ನಿಮ್ಮ ನಾಯಕ, ನಿಮ್ಮ ಯಜಮಾನ, ನಿಮ್ಮ ಗುರು, ನಿಮ್ಮ ದೇವರು ಏನ್ ಹೇಳ್ತಾ ಇದ್ದಾನೆ ನೋಡಿ. ನಾನು ನಿಮ್ಮನ್ನು ಹೇಗೆ ಪ್ರೀತಿಸಿದನೋ ಅದೇ ರೀತಿ ನೀವು ಬೇರೆಯವರು ಹೇಗೆ ಪ್ರೀತಿಸ್ದ?
ಪ್ರಾಣ ಕೂಡ
ನಾವು ಅದು ತಿಳ್ಕೊಂಡಿದ್ದೇವ. ಪ್ರಾಣನೇ ಕೊಟ್ಟುಬಿಟ್ಟ, ಶಿಲುಬೆ ಮೇಲೆ ಹಿಂಸೆಯನ್ನು ಅನುಭವಿಸಿದ, ಉಗಿಸ್ಕೊಂಡ, ಒಡಿಸ್ಕೊಂಡ, ಹಿಂಸೆ, ಚಿತ್ರ ಹಿಂಸೆಯನ್ನು ಅನುಭವಿಸಿದ.
ಕೊಡುವುದರ ಮೂಲಕ
ಮಾಡಿದ್ದೇನೋ ಒಳ್ಳೇದೇ, ಕೆಟ್ಟದ್ದಂತೂ ಮಾಡಲಿಲ್ಲ. ಒಳ್ಳೇದು ಮಾಡಿದ್ದಕ್ಕೆ ಇಷ್ಟು ಕೆಲಸ ಕೊಟ್ರು. ಅದೇ ಒಬ್ಬ ರೌಡಿ ಆಗಿದ್ದಿದ್ರೆ ಯೇಸು ಸ್ವಾಮಿ,
ಓಡೋದು
ಆ?
ನಮಸ್ಕಾರ ಆಗ್ತಾ ಇದೆ.
ಅಯ್ಯೋ, ಅವ್ನು ಸವಾಸ ಯಾಕಪ್ಪ ಅಂತ.
ದೂರ ಮಾಡಿ. ಯೇಸು ಸ್ವಾಮಿ ಪ್ರೀತಿ ಮಾಡಿ ಶಿಲುಬೆ ಮೇಲೆ. ಅದಕ್ಕೆ ಇಲ್ಲಿ ಹೇಳ್ತಾನೆ, ನಾನು ನಿಮ್ಮನ್ನ ಪ್ರೀತಿಸಿದ ಮೇರೆಗೆ ನೀವು ಕೂಡ ಒಬ್ಬರನ್ನೊಬ್ಬರು
ನೀವು
ಪ್ರೀತಿಸಬೇಕು.
ಪ್ರೀತಿಸಬೇಕು. ನೋಡಿದ್ರಿ ಎಂಥ ಪ್ರೀತಿ. ಯೋಹಾನ್ ಸುವಾರ್ತೆ ಹದಿನೈದನೇ ಅಧ್ಯಾಯ ಹನ್ನೊಂದರಿಂದ ಓದಿ.
ನನ್ನಲ್ಲಿರುವ ಆನಂದವು ನಿಮ್ಮಲ್ಲಿಯೂ ಇರಬೇಕೆಂತಲೂ,
ನನ್ನಲ್ಲಿ ಆನಂದ ಇದೆ, ಆ ಆನಂದ ನಿಮ್ಮಲ್ಲಿ ಕೂಡ ಇರಬೇಕು. ಹೌದು.
ನಿಮ್ಮ ಆನಂದವು ಪರಿಪೂರ್ಣವಾಗಬೇಕೆಂತಲೂ
ಹಾಗಾದ್ರೆ ನಿಮ್ಮ ಗುರುವಿನಲ್ಲಿರುವ ಆನಂದ ಎಂಥದ್ದು?
ಪರಿಪೂರ್ಣವಾಗಿರಬೇಕು.
ಪರಿಪೂರ್ಣವಾದ ಆನಂದ. ಇದಕ್ಕೆ ತಾನೇ ನಾವು ಒದ್ದಾಡ್ತಾ ಇರೋದು. You should be happy. ನಾವು ಇದೇ ತಾನೇ ಸರ್ಕಸ್ ಮಾಡಿ ಬದ್ದಾಡ ಬಾಧೆ ಬಿಡೋದು, ಖುಷಿಯಾಗಿರ್ಬೇಕಂತ. ಯೇಸು ಸ್ವಾಮಿ ಹೇಳ್ತಾನೆ, ನನ್ನಲ್ಲಿ ಪರಿಪೂರ್ಣವಾದ ಹ್ಯಾಪಿನೆಸ್ ಇದೆ. ನಾವು ಎಲ್ಲೆಲ್ಲಿ ಕಂಡುಹಿಡಿತಾ ಇದ್ವಿ, ಪ್ರಯತ್ನ ಮಾಡ್ತಾ ಇದ್ವಿ ಈ ಹ್ಯಾಪಿನೆಸ್ ಕಂಡುಕೊಳ್ಳೋಕೆ. ನಾವು ಬೇರೆ ಬೇರೆ ವಿಧಾನಗಳನ್ನ, ಮಾರ್ಗಗಳನ್ನ ನಾವು ಕಂಡುಹಿಡಿತಾ ಇದ್ದೀವಿ ಈ ಆನಂದ ಪಡ್ಕೊಳ್ಳೋಕೆ. ಯೇಸು ಸ್ವಾಮಿ ಹೇಳ್ತಾನೆ, ನನ್ನಲ್ಲಿ ಪರಿಪೂರ್ಣವಾದ ಆನಂದ ಇದೆ, ನಾನು ಆನಂದ ನಿಮಗೆ ಕೊಡ್ತೇನೆ, ನೀವು ಹಾಗೇನೆ ಇರಬೇಕು. ಓಕೆ, ಓದು.
ಪರಿಪೂರ್ಣವಾಗಬೇಕೆಂತಲೂ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ.
ಹಾ,
ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನಾನು ಕೊಡುವ ಆಜ್ಞೆಯಾಗಿದೆ.
ಹಾಗಾದ್ರೆ ಯೇಸು ಸ್ವಾಮಿ ಏನ್ ಮಾಡಿದ್ದಾನೆ?
ಪ್ರಾಣ
ಮಾಡಿ ತೋರಿಸಿದ್ದಾನೆ.
ತೋರಿಸಿದ
ಪ್ರೀತಿ ಮಾಡಿ ತೋರಿಸಿದ್ದಾನೆ. ಹೆಂಗ್ ಪ್ರೀತಿ ಮಾಡಿದ ನೋಡಿ ಅಲ್ಲ ಶಿಲ್ಪನ, ಹೆಂಗ್ ಪ್ರೀತಿ ಮಾಡ್ದ ಶಿಲ್ಪ ನೋಡ್ರಿ, ಗೊತ್ತಾಗ್ತಾ ಅದನ್ನ ಪ್ರೀತಿ. ಈಗ ನಿಮ್ಗೆ ಹೇಳ್ತಾ ಇದ್ದೀನಿ, ಅದೇನದು? ಎಸ್ ಎಸ್ ಆಮೇಲೆ ನೋಡಿ, ಅದೇನದು? ತ್ಯಾಗ. ಅದೇನದು? ಈಗ ತಾನೇ ವಾಕ್ಯ ನೋಡ್ತಾ ಇದ್ದೀನಿ,
ನಮ್ಮ ಮೇಲಿಟ್ಟ
ಬಲಿದಾನ.
ನಾನು ನಿಮ್ಮನ್ನ ಪ್ರೀತಿಸಿದ ಮೇರೆಗೆ ನೀವು ಪ್ರೀತಿಸಬೇಕು.
ಪ್ರೀತಿಸಿದ ಮೇರೆಗೆ
ಹೇಗೆ ಪ್ರೀತಿಸ್ತಾ ಯೇಸು ಸ್ವಾಮಿ?
ಪ್ರಾಣ ಕೊಡುವಷ್ಟು
ಶಿಲುಬೆ, ಶಿಲುಬೆ. ಅದೇನದು ಪ್ರೀತಿ?
ನಮ್ಮ ಮೇಲಿಟ್ಟಿರೋ
ಅದೇನದು ತ್ಯಾಗ? ಸಿಂಬಲ್ ಅಷ್ಟೇ. ಯಾವುದರ ಸಿಂಬಲ್?
ತ್ಯಾಗ.
ಪ್ರೀತಿಯ ಸಿಂಬಲ್, ತ್ಯಾಗದ ಸಿಂಬಲ್. ಅದನ್ನು ನಾನು ಪೂಜೆ ಮಾಡಲ್ಲ, ಅದಕ್ಕೆ ನಾನು ನಮಸ್ಕಾರ ಹಾಕಲ್ಲ. ಹಾಕಿದ್ರೆ ನೀವು ತಪ್ಪು ಮಾಡ್ತೀರಿ.
ಅದು ವಿಗ್ರಹಾರಾಧನೆ. ಇದು ವಿಗ್ರಹ ಮಾಡಬಾರ್ದು ನಾವು ಅದನ್ನು. ಅದೊಂದು ಅರ್ಥ, ಮೀನಿಂಗ್, ಅದೊಂದು ಸಿಂಬಲ್. ಏನಕ್ಕೆ? ತ್ಯಾಗಕ್ಕೆ, for sacrifice, for love. He has proved that he loves. ಆತನು ನಮ್ಮನ್ನ ಪ್ರೀತಿಸ್ತಾ ಇದ್ದಾನೆ, ಪ್ರೀತಿಸ್ತಾನೆ ಅನ್ನೋದಕ್ಕೆ ಆ ಪ್ರೀತಿಯನ್ನ ಎಲ್ಲಿವರೆಗೆ ಅಂದ್ರೆ ಪ್ರಾಣ ಕೊಡುವುದರ ಪ್ರಾಣ ಕೊಟ್ಟ, ಪ್ರಾಣನೇ ಕೊಟ್ಟ, ಅದೇ ತ್ಯಾಗ, ಪ್ರಾಣನೇ ಕೊಟ್ಟ. ಅದು ಬಲಿದಾನದ ಗುರುತು. ಏನದು?
ಬಲಿದಾನ.
ಬಲಿದಾನದ ಗುರುತು. ಓಕೆ, ಇದೇನು ಗುರುತು? ಇದೇನಮ್ಮ ಮಾಡ್ತಾರಲ್ಲ, ನೇಣು ಹಾಕೊಳ್ಳೋ ದಾರ, ಆ ನೇಣು ಹಾಕೊಳ್ಳೋ ದಾರ ಅದು ನೋಡಿದ ಕೂಡಲೇ ಏನು ಅನಿಸ್ತದೆ?
ಮರಣ ಬಂದ
ಮರಣ, ಸಾವು. ನೇಣು ಹಾಕೋದು ಅಂದ್ರೆ ಸಾವು. ಅದೇ ರೀತಿಯಲ್ಲಿ ಶಿಲುಬೆ ಏನದು? ಸಾವು. ಅದು ಪ್ರೀತಿ, ಅದು ತ್ಯಾಗ. ಅದು ಮುಂದೆ ನಿಂತು ನಮಸ್ಕಾರ ಹಾಕಿದ್ರೆ ಡೇಂಜರ್. ನಾವು ತಿಳ್ಕೋಬೇಕು. ಇದು ಕ್ವಶನ್ ಯಾಕೆ ಇಟ್ಟಿದ್ಯಾ ಅನ್ನೋದಕ್ಕೆ ನೋಡಿ ಇಷ್ಟು ಅರ್ಥಗಳು ಬರ್ತವೆ. ನಾವು ವಿವರಿಸ್ಬೇಕಲ್ಲ, ವಿವರಿಸ್ಬೇಕಲ್ಲ. ಮತ್ತೆ ಮೋರ್ ದೆನ್ that, ಅದೇ ರೀತಿಯಲ್ಲಿ ಅದನ್ನು ನೋಡಿದ ಕೂಡಲೇ ನಾನು ಯೇಸುವಿನ ಶಿಷ್ಯ ಅನ್ನೋದಕ್ಕೆ ಒಂದು ಗುರುತು. ಹಂಗಂದ್ರೆ ಇಲ್ಲ ಹಾಕೊಂಡೋಣ, ಹಾಕೊಂಡು ನೇತಾಡ್ಕೊಂಡು ಹೋಗೋಣ. ಅದರ ಮುಂದೆ ಅಡ್ಡ ಬೀಳೋದಾಗ್ಲಿ, ಅದಕ್ಕೆ ನಮಸ್ಕಾರ ಹಾಕೋದಾಗ್ಲಿ, ಅದ ಭಾವ ಎಲ್ಲಿ ಬರ್ಬೇಕಾದ್ರ ಅರ್ಥ ನಮಗೆ
ಅಂತರಾಳದಲ್ಲಿ, ನಮ್ಮ ಹೃದಯದಲ್ಲಿ.
ಅಂತರಂಗದಲ್ಲಿ ಅದು ಏನು ಮೌಲ್ಯ. ಅದಕ್ಕೆ ಬಹಳ ಭಕ್ತರು ಬಹಳ ಚೆನ್ನಾಗಿ ಹೇಳ್ತಾರೆ ಪೌಲನು, ಏನಂತೆ? ಶಿಲುಬೆಯ ಮಾತು ನಾಶನ ಮಾರ್ಗದಲ್ಲಿ ಇರುವವರಿಗೆ ಹುಚ್ಚು ಮಾತದು, ನಮಗಾದರೂ ಆ ಶಿಲುಬೆ ಶಕ್ತಿ.
ನಾಶನ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ, ನಮಗಾದರೂ ಅದು ಶಕ್ತಿಯಾಗಿದೆ, ಶಕ್ತಿಯಾಗಿದೆ,
ಅದು ನಮಗೆ ಶಕ್ತಿ, ನಮಗೆ ಶಕ್ತಿ. ಶಿಲುಬೆ ಏನು ಶಕ್ತಿ, ಅದು ನಮ್ಮ ಶಕ್ತಿ, ಅದು ನಮ್ಮ ಪವರ್.
ಶಕ್ತಿ.
ಅದ್ರ ಮುಂದೆ ಒಂದು ಕಡ್ಡಿನೂ ಅಂಟ್ಸಂಗಿಲ್ಲ, ಒಂದು ಹೂನಾರನೂ ಹಾಕಂಗಿಲ್ಲ, ಅದ್ರ ಮುಂದೆ ನಮಸ್ಕಾರ ಹಾಕಂಗಿಲ್ಲ, ಅದ್ರ ಮುಂದೆ ಹೋಗಿ ಅಡ್ಬೀಳಂಗಿಲ್ಲ. ಅದರ ಅರ್ಥ ನಾವು ಗ್ರಹಿಸ್ಕೊಳ್ಬೇಕು.
ಪ್ರಿಯ ಸಹೋದರ ಸಹೋದರಿ, ಯೇಸು ಹೇಳ್ತಾ ಇದ್ದಾನೆ, ನೀವು ನನ್ನಂಗಾಗಬೇಕು. ಯಾಕೆ ನಾನು ನಿಧಾನ ಒಂದೊಂದೇ ವಿವರಿಸ್ತಾ ಇದ್ದೀನಿ, ಒಂದೊಂದೇ ವಿವರಿಸ್ತಾ ಇದ್ದೀನಿ. ಯಾಕೆಂದ್ರೆ ನಾವು ವರ್ಷಗಳು ಕಳೀತಾ ಇದ್ದೇವೆ, ವರ್ಷಗಳು ಕಳೀತಾ ಇದ್ದೇವೆ. ಯೇಸು ನಂಬಿದ್ದೇವೆ ಅಂತ ಹೇಳಿ ನಾವು ಯೇಸುವಿನಂತೆ ಆಗಬೇಕು. ಒಂದು ಮುಂದುವರ್ಸು,
ದೀರ್ಘಶಾಂತಿ.
ಓದ್ ಮತ್ತೆ ಮತ್ತೆ ಯೋಹಾನ್ ಸುವಾರ್ತೆ ಹದಿನೈದನೇ ಅಧ್ಯಾಯ.
ಇದನ್ನೆಲ್ಲ ನಿಮ್ಗೆ ಹೇಳಿದ್ದೇನೆ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬುದೇ ನಾನು ಕೊಡುವ ಆಜ್ಞೆಯಲ್ಲದೆ ಪ್ರಾಣವನ್ನೇ ಸ್ನೇಹಿತರಿಗೋಸ್ಕರ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿಯು ಯಾವುದೂ ಇಲ್ಲ. ನಾನು ನಿಮಗೆ ಕೊಟ್ಟ ಆಜ್ಞೆಗಳಿಗೆ ಸರಿಯಾಗಿ ನೀವು ನಡೆದರೆ ನೀವು ನನ್ನ ಸ್ನೇಹಿತರು. ಇನ್ನು ಮೇಲೆ ನಾನು ನಿಮ್ಮನ್ನು ಆಳುಗಳನ್ನುವುದಿಲ್ಲ. ಯಜಮಾನನು ಮಾಡುವಂಥದ್ದು ಆಳಿಗೆ ತಿಳಿಯುವುದಿಲ್ಲ. ನಿಮ್ಮನ್ನು ಸ್ನೇಹಿತರೆಂದು ಹೇಳಿದ್ದೇನೆ. ತಂದೆಯ ಕಡೆಯಿಂದ ನಾನು ಕೇಳಿದ್ದನ್ನೆಲ್ಲ ನಿಮಗೆ ತಿಳಿಸಿದ್ದೇನೆ. ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ನೀವು ಹೊರಟು ಹೋಗಿ ಫಲ ಕೊಡುವವರಾಗಬೇಕೆಂತಲೂ ನೀವು ಕೊಡುವ ಫಲವು ನಿಲ್ಲುವಂಥದ್ದಾಗಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ.
ರೈಟ್, ಅರ್ಥ ಆಗ್ತದಲ್ಲ ನೋಡಿ. ಯೇಸು ಉದ್ದೇಶ ನೋಡಿ, ಯೇಸು ಉದ್ದೇಶ ನೋಡಿ, ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಏಕೆ? ಫಲಗಳನ್ನು ಕೊಡಬೇಕು. ಆತ್ಮನ ಫಲಗಳನ್ನು ನಾವು ಬಿಡಬೇಕು. ಆತ್ಮನ ಫಲಗಳನ್ನು ನಮ್ಮ ಜೀವನದಲ್ಲಿ ನಾವು ಬಿಡುವುದರ ಮೂಲಕ ನಾವು ತೋರಿಸ್ಕೊಡ್ಬೇಕು ಸಮಾಜಕ್ಕೆ. ಏನಂತ? ನಾನು ಯೇಸುವಿನ ಮಗನು, ಶಿಷ್ಯ, ನಾನು ಯೇಸುವಿನಂತೆ ಆಗ್ತಾ ಇದ್ದೇನೆ ಅನ್ನೋದನ್ನ ನಾವು ತೋರಿಸ್ಕೊಡ್ಬೇಕು.
ಮಕ್ಕಳು
ನಾವು ಒಂದು ಹೆಜ್ಜೆ ಹಾಕ್ಬೇಕೀಗ. ನಾವು ಯೇಸುವಿನಂತೆ ಆಗ್ಬೇಕಾದ್ರೆ ನಾವು ಫಲಗಳನ್ನು ಬಿಡಬೇಕು. ಯೇಸು ಪ್ರೀತಿ ಮಾಡಿದಂಗೆ ಪ್ರೀತಿ ಮಾಡಬೇಕು. ಯೇಸುವಿನ ಸಂತೋಷ ಸಮಾಧಾನ ನಮ್ಮಲ್ಲಿ ಬರಬೇಕು. ಆ ಫಲಗಳು ಬಂದರೆ ನೋಡೋರು ಆ ಫಲಗಳು ನೋಡಿದ ಕೂಡಲೇ, ಹಣ್ಣು ಅಂತ ನೋಡಿದ ಕೂಡಲೇ ಎಂಥವನು ಕೂಡ ಬಂದ ಆ ಹಣ್ಣಿಗೆ ಏನಾಗ್ತಾನೆ? ಆ ಹಣ್ಣಿಗೆ ಏನಾಗ್ತಾನೆ? ಕೈ ಹಾಕ್ತಾನೆ, ಆಕರ್ಷಿತನಾಗ್ತಾನೆ, ಆಕರ್ಷಿತನ ಕೈ ಹಾಕ್ತಾನೆ ಬೇಕು ಅಂತ. ನನ್ನ ನಿನ್ನ ಜೀವನ ಬೇರೆಯವ್ರಿಗೆ ಏನಾಗ್ತದೆ? ಬೇಕನ್ನಿಸ್ತದೆ. ನಮ್ಮ ಸವಾಸ ಬೇಕನ್ನಿಸ್ತದೆ, ನಮ್ಮ ಪ್ರೀತಿ ಬೇಕನ್ನಿಸ್ತದೆ, ನಮ್ಮ ಜೊತೆಗಿರ್ಬೇಕನ್ನಿಸ್ತದೆ, ನಮ್ಮ ಜೊತೆಗೆ ಬರ್ಬೇಕನ್ನಿಸ್ತದೆ, ನಮ್ಮ ಜೊತೆಗೆ ಮಾತಾಡ್ಬೇಕನ್ನಿಸ್ತದೆ.
ಇಷ್ಟಪಡ್ತಾರೆ. ಯಾವಾಗ ನೀನು ಯೇಸುವಿನಂತೆ ಆಗು. ಯೋಚನೆ ಮಾಡ್ತೀರಾ? ವರ್ಷಗಳಾಗ್ತವೆ, ವರ್ಷಗಳಾಗ್ತವೆ. ನಿಮ್ಮ ನೋಡೋರು ಇದೇನಪ್ಪ ಇಷ್ಟೊಂದು ಪ್ರೀತಿ ಇವ್ರಿಗೆ, ಇಷ್ಟೊಂದು ತಾಳ್ಮೆ ಅವ್ರಿಗೆ, ಇಷ್ಟೊಂದು ಇವ್ರಿಗೆ ಅನಿಸ್ಬೇಕು. ಪ್ರಿಯ ಸಹೋದರ ಸಹೋದರಿ, ಗುರುವಿನಂತೆ ಯೇಸು ಸ್ವಾಮಿ ಆಜ್ಞೆ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ, ಯೇಸುವಿನಂತೆ ನೋಡಿ. ಅದೇ ಅವ್ರು ಅದಕ್ಕೆ ಹೇಳ್ತಾರೆ, ಹಂಗಾಗ್ಬೇಕನ್ನೋದೇ ಯೇಸು ಸ್ವಾಮಿ. ಪ್ರಪಂಚದ ಚಿಂತೆ ಅವನಿಗಿಲ್ಲ, ಲೋಕದ ಚಿಂತೆ ಅವನಿಗಿಲ್ಲ, ಏನು ಏನೇನು ಇಲ್ಲ ಅವನಲ್ಲಿ. ಅವಳಿಗೆ ಅವಳಿಗೆ ಇಷ್ಟೇ ಮಕ್ಕಳೇ ಏನಾಗ್ತದೆ ನೋಡಿ, ಅವಳ ಜೀವ ಎಳಿತಾ ಇದೆ. ಅವಳ ಜೀವ ನೋಡಿ ಮೆಲ್ಲಗೆ ಹೆಜ್ಜೆ ಒಂದಾಗ್ತವೆ. ಇದಾಗಬೇಕು. ನಮ್ಮನ್ನು ನೋಡೋರು ನಮ್ಮ ನಡವಳಿಕೆ ನೋಡಿ ಅರ್ಥ ಮಾಡ್ಕೊಳ್ಳಿ. ಅವನ ನಡವಳಿಕೆ ನೋಡಿ ಮೆಲ್ಲಿಗೆ ಹೆಜ್ಜೆ ಹಾಕ್ತಾನೆ, ಮೆಲ್ಲಿಗೆ ಹೆಜ್ಜೆ ಆಕರ್ಷಿತಳ.
ಬಂತು.
ಅದೇ ನೋಡಿ
ಎಲ್ಲಾನು ಕವರ್
ಒಂದಾದ. ಇದು ಯೇಸು ಸ್ವಾಮಿ ಹೇಳ್ತಾರೆ. ನಮ್ಮ ನೋಡುವವರು ನಮ್ಮ ನಡವಳಿಕೆಗಳನ್ನ, ನಮ್ಮ ಸ್ವಭಾವವನ್ನ, ನಮ್ಮ ಗುಣಗಳನ್ನ ನೋಡಿ ಹಿಂಗೆ ಆಕರ್ಷಿತರಾಗ್ತಾರೆ. ಅದೇ ಹೇಳ್ತಾರೆ ಯೇಸುವಿನಂತೆ. ಸಹೋದರ ಸಹೋದರಿ, ಯೇಸುವಿನಂತೆ ಆಗ್ತೀರಾ? ಯೇಸುವಿನಂತೆ ನೀವು ಆಗದೆ ಇದ್ರೆ ನೀವು ಯೇಸುವಿನ ಹತ್ರಕ್ಕೆ ಹೋಗಕ್ಕೆ ಆಗಲ್ಲ.
ಹಾಗೆ.
ಹೆಜ್ಜೆ ಹಾಕೋಣ, ನಾವು ಹೆಜ್ಜೆ ಹಾಕೋಣ, ಯೇಸುವಿನಂತೆ ಆಗ. ಯೇಸುಸ್ವಾಮಿ ಬಂದ್ಬಿಟ್ರೆ ಹಿಂಗೆ ಇದ್ರೆ ಹ್ಞೂ ಆಯ್ತು ಅನ್ಕೊಂಡು ಕಾಲ ಹಾಕೊಂಡು ಬಂದ್ಬಿಟ್ರೆ ಯೇಸುಸ್ವಾಮಿ ನಮ್ಮ ಕತೆ ಯೋಚನೆ ಮಾಡಿ. ಯೇಸುವಿನಂತೆ ಆಗುವ ಒಂದು ತೀರ್ಮಾನ ಮಾಡು, ಯೇಸುವಿನಂತೆ ಜೀವಿಸುವಂತ ಒಂದು ತೀರ್ಮಾನ ಮಾಡು. ಆ ಯೇಸುವಿನಂತೆ ಆಗುವ ಆ ದಿಕ್ಕಿನತ್ತ ಹೆಜ್ಜೆ ಹಾಕೊಂಡು ಸಾಕು. ಒಂದು ದಿವಸ ನಾವು ಯೇಸುವಿನಂತೆ ಆಗ್ತೇವೆ. ಯೇಸುವಿನಂತೆ ಆದಾಗ ಅಲ್ಲಿ ವೈಭವದೊಂದಿಗೆ ನಾವು ಯೇಸುವಿನ ಹತ್ರ ಜೊತೆಯಲ್ಲಿ ಸದಾ ಕಾಲ ಇರ್ತೇವೆ.
ಯೋಚನೆ ಮಾಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿ. ಮಹಾ ಪ್ರೀತಿಯುಳ್ಳ ನಮ್ಮ ರಕ್ಷಕನಾದ ತಂದೆ ಆದ ದೇವರೇ, ಎರಡು ಮೂರು ವಾರದಿಂದ ಹೇಳ್ತಾರೆ, ನೀವು ನನ್ನಂಗಾಗಿ, ನೀವು ನನ್ನಂಗಿರ್ಬೇಕು, ನನ್ನ ಗುಣಗಳು ನಿಮ್ಮಲ್ಲಿ ಬರಬೇಕು, ನಾನು ತೋರಿಸಿದ ದಾರಿಯನ್ನು ನೀವು ಅನುಸರಿಸಬೇಕು, ಆ ಮಾರ್ಗಕ್ಕೆ ಬರಬೇಕು. ದಯಮಾಡಿ ನಮಗೆ ಬಲ ಕೊಡು, ಶಕ್ತಿ, ನಿನ್ನ ಚಿತ್ತಾನುಸಾರ ನಿನ್ನ ಆಶೆಯನ್ನು ನೆರವೇರಿಸುವ ಆ ಶಕ್ತಿಯನ್ನ, ಜ್ಞಾನವನ್ನ, ತಿಳುವಳಿಕೆಯನ್ನ, ಪರಿಜ್ಞಾನವನ್ನ ನೀನು ಕೊಟ್ಟು ನಿನ್ನಂತೆ ಆಗುವಂತೆ ನಮಗೆ ಶಕ್ತಿ ಕೊಡು ಅಂತ ಹೇಳಿ ಯೇಸು ಸ್ವಾಮಿ ಹೆಸರಲ್ಲಿ ಬೇಡ್ಕೊಳ್ತೇವೆ.